ಮಾಡ್ತಿರುವಂತಹ ಕಾಂಗ್ರೆಸ್ ಸರ್ಕಾರಕ್ಕೆ, ಮೀಸಲಾತಿಯಲ್ಲಿ ವಿಳಂಬ ಧೋರಣೆ ಅನುಸರಿಸುತ್ತಿರುವ ಸಿದ್ದರಾಮಯ್ಯ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ನಂದಕಿಶೋರ್ ನಾಯಕತ್ವಕ್ಕೆ, ಮಾದಿಗ ದಂಡೋರಕ್ಕೆ ಏನೇ ಬರಲಿ, ಏನೇ ಬರಲಿ. ಜೈ ಮಾದಿಗ, ಜೈ ಮಾದಿಗ. ಜಾರಿಯಾಗಲಿ, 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 ಜಾರಿಯಾಗಲಿ.
ಕಾರ್ಮಿಕರು ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ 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 ಅಯ್ಯಯ್ಯೋ, ಬೇಕೇ ಬೇಕು, ಬೇಕೇ ಬೇಕು. ಕಾಂಗ್ರೆಸ್ ಸರ್ಕಾರಕ್ಕೆ, ಸಿದ್ದರಾಮಯ್ಯ ಸರ್ಕಾರಕ್ಕೆ.
MRPS, MRPS ಜಿಂದಾಬಾದ್, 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 ಜಿಂದಾಬಾದ್.
ಅಮರ್ ಹೇ, ಅಮರ್ ಹೇ. ಮಾದಿಗ ದಂಡೋರ ಹೋರಾಟಕ್ಕೆ, ಮಾದಿಗ ದಂಡೋರ ಹೋರಾಟಕ್ಕೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಬಾಬು ಜಗಜೀವನ್ ರಾಮ್ ಅವರಿಗೆ, ಬಾಬು ಜಗಜೀವನ್ ರಾಮ್ ಅವರಿಗೆ, ಮಂದಕೃಷ್ಣ ನಾಯಕತ್ವಕ್ಕೆ, ಮಂದಕೃಷ್ಣ ನಾಯಕತ್ವಕ್ಕೆ, ರಾಜ್ಯಾಧ್ಯಕ್ಷರಾದ ಪಿ ನರಸಪ್ಪ ದಂಡೋರ್ ಅವರಿಗೆ, ಮಾದಿಗ ದಂಡೋರ ಹೋರಾಟಗಾರರಿಗೆ, ಮಾದಿಗ ದಂಡೋರ ಹೋರಾಟಗಾರರಿಗೆ ಜೈ ಮಾದಿಗ, ಜೈ ಮಾದಿಗ. ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ, ಎಲ್ಲಿವರೆಗೆ ಹೋರಾಟ? ಹಮಾರಿ ಮಾಂಗೆ ಪೂರಿ ಕರೋ.
ದಂಡೋರ ಮಾದಿಗ ಮೀಸಲಾತಿ ಹೋರಾಟ ಸಮಿತಿಯ MRPS ವತಿಯಿಂದ ಸನ್ಮಾನ್ಯ ಶ್ರೀ ಮಂದಕೃಷ್ಣ ಮಾದಿಗಣ್ಣವರ ಆದೇಶದಂತೆ ಕರ್ನಾಟಕ ರಾಜ್ಯದಲ್ಲಿ ಒಳ ಮೀಸಲಾತಿಗಾಗಿ ಸುಮಾರು 30 ವರ್ಷಗಳಿಂದ ಹೋರಾಟ ಮಾಡ್ತಾನೇ ಇದ್ದೀವಿ. ಎಲ್ಲ ವಿಭಿನ್ನವಾದ ಹೋರಾಟಗಳು ಮಾಡ್ಕೊಂಡು ಬಂದಿದ್ದೀವಿ. ಇವತ್ತು ಫ್ರೀಡಮ್ ಪಾರ್ಕ್ನಲ್ಲಿ 6ನೇ ದಿನಕ್ಕೆ ಕಾಲಿಟ್ಟಿದ್ದೀವಿ. ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಸಮಾಜ ಕಲ್ಯಾಣ ಸಚಿವರುಗಳಾದಂಥ ಮಹದೇವಪ್ಪನವರು ಇವರು ಯಾರೂ ಕೂಡ ನಮ್ಮ ಟೆಂಟ್ ಕಡೆ ಬಂದಿಲ್ಲ, ನಮ್ಮ ಅಹವಾಲುಗಳ ಬಗ್ಗೆ ಕೂಡ ಕೇಳಿಲ್ಲ. ಈ ಮಾದಿಗರು ಸತ್ತರೂ ಪರವಾಗಿಲ್ಲ, ನಾವು ಯಾಕೆ ಕೇರ್ ಮಾಡಬೇಕನ್ನೋ ಉದ್ದೇಶ ಇಟ್ಕೊಂಡು ಇವತ್ತು ಬರ್ತಾ ಇಲ್ಲ ಅಂದರೆ ಇದು ಪ್ರಜಾಪ್ರಭುತ್ವನ ಅಥವಾ ಏನು, ಇದು ಗುಂಡಾರಾಜ್ಯನ ಅಥವಾ ಇನ್ನೊಂದು ಏನಾದರೂ ಇದು ಒಂದು ಕಗ್ಗೊಲೆ, ಪ್ರಜಾಪ್ರಭುತ್ವವನ್ನು ಕಗ್ಗೊಲೆ ಮಾಡುವಂಥ ಸರ್ಕಾರ, ನಾಚಿಕೆ ಇಲ್ಲದಂಥ ಸರ್ಕಾರ, ಈ ಒಂದು ಕೆಟ್ಟ ಪರಿವರ್ತನೆ ನಡೆಸಿಕೊಂಡು ಬರ್ತಿರುವಂಥ ಸಿದ್ದರಾಮಯ್ಯ ಅವರ ಸರ್ಕಾರ. ಈ ಸರ್ಕಾರಕ್ಕೆ ಮಾನ ಮರ್ಯಾದೆ ಇಲ್ಲ. ಯಾಕಂತಂದ್ರೆ ನುಡಿದಂತೆ ನಡೀತೇವೆ ಅಂತ ಹೇಳಿ ದೊಡ್ಡದಾಗಿ ಭಾಷಣ ಮಾಡ್ತಾರೆ ಸಿದ್ದರಾಮಯ್ಯನವರು. ಮೊದಲಿದ್ದಂಥ ಸಿದ್ದರಾಮಯ್ಯ ಅಲ್ಲ ಇವರು. ಈಗಿರುವಂಥ ಸಿದ್ದರಾಮಯ್ಯ ಸಿದ್ದರಾಮುಲ್ಲಾ ಖಾನ್, ಸಿದ್ದರಾಮುಲ್ಲಾ ಖಾನ್ ಸಿದ್ದರಾಮಯ್ಯ. ಯಾಕಂದ್ರೆ ಜಾತಿ ಜಾತಿ ಮಧ್ಯೆ ಜಗಳ ಹಚ್ಚುವಂಥ ಸಿದ್ದರಾಮಯ್ಯ. ಹಾಗಾಗಿ ಮೊದಲಿಂತ ಸಿದ್ದರಾಮಯ್ಯ ಇಲ್ಲ, ಈಗ ಈ ಸಿದ್ದರಾಮಯ್ಯನೇ ಬೇರೆ. ಈ ಸಿದ್ದರಾಮಯ್ಯ ಅವ್ರು ನಡ್ಕೊಳ್ಳುವಂಥ ರೀತಿ ಬೇರೆ. ಹಾಗಾಗಿ ಸಿದ್ದರಾಮಯ್ಯನವರಲ್ಲಿ ಒಂದು ವಿನಂತಿ ಮಾಡ್ತಾ ಇದ್ದೀವಿ, ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬ್ರೆ, ನಿನ್ನೆ ಏನು ಹೌಸ್ನಲ್ಲಿ, ಏನು ನಿನ್ನೆ ನಡೆದಂಥ ಹೌಸ್ನಲ್ಲಿ ನಮ್ಮ 7 ಜನ ಮಾದಿಗ ದಂಡೋರ ಕಾರ್ಯಕರ್ತರು, MRPS ಕಾರ್ಯಕರ್ತರು, ನಮ್ಮ ಸಮುದಾಯದ ಮುಖಂಡರುಗಳು ಅವ್ರನ್ನ ಬಂಧಿಸಿ ಅವಮಾನ ಮಾಡಿ ನೀವು 2 ಗಂಟೆ ಮಧ್ಯರಾತ್ರಿವರೆಗೆ ಪೊಲೀಸ್ ಸ್ಟೇಷನ್ ಇಟ್ಟುಕೊಂಡು ನೀವು ಅವಮಾನ ಮಾಡಿದಿರ ಮಾದಿಗರಿಗೆ. ನಮ್ಮ ಸಮುದಾಯಗಳಿಗೆ ನ್ಯಾಯ ಕೇಳಲಿಕ್ಕೆ ಬಂದಂಥವ್ರು ಅವರೇನು ನಿಮ್ಮ ವಿಧಾನಸೌಧದಲ್ಲೇನು ಬಾಂಬ್ ಹಾಕ್ಲಿಕ್ಕೆ ಅಥವಾ ಇನ್ನೊಂದು ಯಾವುದಾದ್ರೂ ಅಹಿತಕರ ಘಟನೆ ಮಾಡಬೇಕು, ನಿಮ್ಮ ಮೇಲೆ ಏನಾದರೂ ಒಂದು ಕಪ್ಪು ಚೆಲ್ಲು ಕಪ್ಪು ಬಾವುಟ ಆರಿಸ್ಬೇಕನ್ನಂತ ಬಂದಿಲ್ಲ ಅವರು. ಸಾಮಾಜಿಕ ನ್ಯಾಯ ಕೇಳಲಿಕ್ಕೆ, ಒಳ ಮೀಸಲಾತಿ ಜಾರಿ ಆಗಬೇಕು ಅನ್ನೋ ಉದ್ದೇಶಕ್ಕೆ ಒಳಗಡೆ ಬಂದಿದ್ರು. ತಪ್ಪೇನಿದೆ? ಇಂದಿನ ಲೋಕಸಭಾ MP ಚುನಾವಣೆಯಲ್ಲಿ ನಿಮ್ಮದೇ ಆದಂಥ MP ಅವರು, ರಾಜ್ಯಸಭಾ ಸದಸ್ಯರು, ಅವರು ಹಿಂಬಾಲಕರು ಜಿಂದಾಬಾದ್ ಅಂತ, ಪಾಕಿಸ್ತಾನ್ ಜಿಂದಾಬಾದ್ ಅಂತ ಹೇಳಿದ್ರು. ಅವತ್ತು ಕಾಣ್ಲಿಲ್ವಾ ನಿಮಗೆ ಸಿದ್ದರಾಮಯ್ಯನವರೇ? ನೀವು ಯಾರ ಪರವಾಗಿದ್ದೀರಿ? ನೀವು ಯಾರು, ಯಾವ ಜನಾಂಗದ ಪರವಾಗಿದ್ದೀರಿ? 6.5 ಕೋಟಿ ಜನಾಂಗದ ಪರವಾಗಿ ಇರಬೇಕು. ಅದು ಸಿದ್ದರಾಮಯ್ಯನವರ ಒಂದು ಬದ್ಧತೆ. ನೀವು ನಿಮ್ಮದೇ ಆದಂಥ ರಾಜಕೀಯ ಕುತಂತ್ರ ರಾಜಕೀಯ ಮಾಡ್ತಾ ಇದ್ದೀರಿ. ಒಂದು ಕಡೆ ಮಾದಿಗರನ್ನ ಯಾಮಾರಿಸ್ತಾ ಇದ್ದೀರಿ. ಇವತ್ತು ನಮ್ಮ ಸಚಿವರುಗಳಿಗೆ ಯಾವುದೋ ಒಂದು ಆಹಾರ ಖಾತೆ ಕೊಟ್ಟು ಮುನಿಯಪ್ಪ ಸಾಹೇಬ್ರನ್ನ senior most senior leader KH ಮುನಿಯಪ್ಪನವರು, ಅವರು 7 ಸಲ MP ಆಗಿದ್ದಾರೆ, ಒಂದು ಸಲ ಕೇಂದ್ರ ಮಂತ್ರಿಗಳಾಗಿದ್ದಾರೆ. ಆದರೂ ಅಂಥವರಿಗೆ ಯಾವುದೋ ಒಂದು ಖಾತೆ, ಕೆಲಸ ಬಾರ್ಲಾರ್ದ ಖಾತೆ ಕೊಟ್ಟು ಅವ್ರನ್ನ ಸುಮ್ಮನೆ ಕೂಡಿಸಿದಾರೆ ನಮ್ಮ ಸಮಾಜದ ವ್ಯಕ್ತಿನ, ಹಿರಿಯ ಮುಖಂಡರನ್ನ. ಹಾಗಾಗಿ ಹಾಗೆ ಮತ್ತು ಅಬಕಾರಿ ಸಚಿವರಾದಂಥ RB Timmapur ಅವರಿಗೆ ಯಾವುದೋ ಒಂದು ಲಿಕ್ಕರ್ ಅಥವಾ ಅಂದರೆ ಅಬಕಾರಿ ಇಲಾಖೆ ಕೊಟ್ಟು ನೀವು ಒಂದು ಕುಡಿಯೋದು, ಒಂದು ಮಲಗೋದು ಇಷ್ಟೇ ಕೊಟ್ಟಿರೋ ಮಾದಿಗ ಸಮಾಜಕ್ಕೆ ಎಲ್ರಿ ಅಭಿವೃದ್ಧಿ ಆಗ್ತಾರೆ ಅವರು? ಇವತ್ತು ಸಮಾಜ ಕಲ್ಯಾಣ ಸಚಿವರು ಮಹದೇವಪ್ಪನವರು ಒಂದು ಅಹಂಕಾರದಿಂದ, ದುರಹಂಕಾರದಿಂದ ಒಂದು ಬ್ಯಾಕ್ಲಾಗ್ ಹುದ್ದೆಗಳನ್ನು ತುಂಬ್ತೀನಂತ ಹೇಳ್ತಾ ಇದ್ದಾರೆ. ರೇ ಮಹದೇವಪ್ಪನವರೇ, ಏನ್ ನಿಮ್ಮ ಅಪ್ಪಂದ ಸಮಾಜ ಕಲ್ಯಾಣ? ಏನು ನಿಮ್ದ, ನಿಮ್ಮ ಸ್ವಂತನ? ನೀವೊಬ್ಬ ಸಚಿವರ್ರಿ, ಈ ಶೋಷಿತ ಸಮುದಾಯಗಳ ಸಮಾಜ ಕಲ್ಯಾಣ ಸಚಿವರು, ಅದು ನಮಗೆ ಸೇರಿದ್ದು, ನಿಮ್ಮೊಬ್ಬರದಲ್ಲ. ನೀವು ಹೀಗೆ ಮುಂದುವರೆದು ಬ್ಯಾಕ್ಲಾಗ್ ಹುದ್ದೆಗಳು ತುಂಬೇ ತುಂಬ್ತೇನಂತಂದ್ರೆ ನಿನ್ನ ಸಚಿವ ಸಂಪುಟ, ನಿಮ್ಮನ್ನ ಸಚಿವ ಸಂಪುಟ ವಜಾಗೊಳಿಸಲಿಕ್ಕೆ ಮಾದಿಗ ದಂಡೋರವಾಗಿ ಸಿದ್ಧವಾಗ್ತದೆ ಮುಂದಿನ ದಿನಗಳಲ್ಲಿ. ಎಲ್ಲ ಜಿಲ್ಲೆಗಳಲ್ಲಿ ನೀವು ಯಾವ ಜಿಲ್ಲೆಗೆ ಬರ್ತೀರ ಬರ್ರಿ, ನಿಮ್ಮ ತಾಕತ್ತಿದ್ರೆ ನಿಮ್ಮ ಪೊಲೀಸ್ ಯಂತ್ರಾಂಗವನ್ನು ಮುಂದಿಟ್ಟುಕೊಂಡು ಬನ್ನಿ, ನಮ್ಮ ಮಾದಿಗರ ಶಕ್ತಿಯನ್ನಂತ ತೋರಿಸ್ಕೊಡ್ತೀವಿ. ನಿನ್ನೆ ನೀವು ನಡ್ಕೊಂಡಂತ ರೀತಿ ಏನ್ರಿ? ಏನು ಅವ್ರೇನು ಭಯೋತ್ಪಾದಕರ? ಅರೆ ಹೋರಾಟಗಾರರು ಒಳಗಡೆ ಹೋಗಿದ್ದಾರೆ, ನಮ್ಮ ಹೋರಾಟಗಾರರು, ನಮ್ಮ ಅಣ್ಣ ತಮ್ಮಂದರು, ಅವ್ರನ್ನ ನೀವು ಏನು ಕೈದಿಗಳ ತರ ಹಿಡ್ಕೊಂಡ್ ಬರ್ತೀರಾ? ನಾನು ನಿನ್ನೆ ವಿಧಾನಸೌಧ ಪೊಲೀಸ್ ಸ್ಟೇಷನ್ಗೆ ಬಂದಂತ ಸಂದರ್ಭದಲ್ಲಿ ನೋಡಿದಾಗ ಯಾವ ರೀತಿ ನಡ್ಕೊಂಡ್ರಿ ನೀವು ಅಲ್ಲಿ ಪೊಲೀಸ್ ಸ್ಟೇಷನ್ನಲ್ಲಿ ಬಿಡದೆ, ಅರೆ ನಮ್ಮ ಸಮಾಜನ ಮಾತಾಡ್ಲಿಕ್ಕೆ ಕೂಡ ಬಿಡ್ತಾ ಇಲ್ಲ ನೀವು. ಕಡೆ ಮೇಲಾಧಿಕಾರಿಗೆ, CP ಅವರಿಗೆ ಮತ್ತು ಸರ್ಕಲ್ ಇನ್ಸ್ಪೆಕ್ಟರ್ ಕೇಳಿದ ನಂತರ ಬಿಡ್ತಾ ಇದ್ರಿ. PSIಗಳು ಇಷ್ಟು ದರ್ಪನ ನಿಮ್ದು? ಇದು ದರ್ಪ ನಡೆಯಲ್ಲ ರೀ ಸ್ವಾಮಿ. ಒಂದು ಕಾಲ ಅತ್ಯದ ಒಂದು ಕಾಲ ಅತ್ಯದ ಬರ್ತದೆ, ಒಂದು ಕಾಲ ಸೊಸೆದ ಬರ್ತದೆ ಕಾಲ. ಈಗ ಇರಲ್ಲ. ನಾವು ಹೇಳ್ತಿರೋದಂದ್ರೆ ಸಮಾಜ ಪರವಾಗಿ ಮಾತಾಡ್ತಾ ಇದೀವಿ, ಸಮಾಜ ಬದ್ಧತೆಯಾಗಿ ಮಾತಾಡ್ತಾ ಇದೀವಿ. ಒಳ ಮೀಸಲಾತಿ ಜಾರಿ ಆಗಬೇಕು ಮತ್ತು ಬ್ಯಾಕ್ಲಾಗ್ ಹುದ್ದೆಗಳನ್ನು ಕೂಡ ಒಳ ಮೀಸಲಾತಿ ಜಾರಿ ಆದ ನಂತರ ತುಂಬಬೇಕಂತೇಳಿ ನಮ್ಮ ಡಿಮ್ಯಾಂಡು. ಈಗಾಗಲೇ ನೀವೇನು ಮತ್ತೆ ಅದೇ ಚಾಳಿಗೆ ಮುಂದುವರೆದಿದ್ರ. ಕಳೆದ 25,000 ಕೋಟಿ ರೂಪಾಯಿ ತಂದು ಗ್ಯಾರಂಟಿ ಕೊಟ್ಟು ಮತ್ತೊಂದು ಸಲ ಮತ್ತೆ ಬಜೆಟ್ ಸೆಷನ್ ಅಲ್ಲಿ ಕೂಡ ನೀವು ಬಜೆಟ್ನಲ್ಲಿ ಕೂಡ ಹಣವನ್ನು ದೋಸ್ಕೊಂಡು ಕಳ್ಳತನ ಮಾಡಿ ತಗೊಳ್ತಾ ಇದ್ರಂದ್ರೆ ನಿಮ್ಗೆ ಏನಾದರೂ ನೈತಿಕತೆ ಇದೆಯೇನ್ರಿ ಸಿದ್ದರಾಮಯ್ಯ ಅವರೇ? ನೀವು ಏನು ಹೈಂದ ನಾಯಕರ ನೀವು? ನೀವು ಒಬ್ಬ ಬುಟಾಟಿಕ ನಾಯಕ. ನಿಮಗೆ ಮಾದಿಗರ ಶಾಪ ತೊಡ್ತದೆ. ಇವತ್ತು ಮಾದಿಗರು ಮನಸ್ಸು ಮಾಡಿದ್ರೆ ಇದೇ ಎಚ್ ಆಂಜನೇಯ ಅವ್ರನ್ನ ಸೋಲಿಸಿದ್ರೆ ನೀವೆಲ್ಲರೂ ಸೇರಿ, ಎಚ್ ಆಂಜನೇಯ ಅವ್ರು ಗೆದ್ದಿದ್ರೆ ಇವತ್ತು ನಮ್ಮ ಮಂತ್ರಿಗಳಾಗ್ತಾ ಇದ್ರು.
ಎಚ್ ಆಂಜನೇಯ ಸಾಹೇಬರು ಇವತ್ತು ಮೂಲ ಗುಂಪು ಮಾಡಿದ್ದಾರೆ ನಮ್ಮವ್ರನ್ನ. ನಮ್ಮ ಸಮಾಜನ ತುಳಿಯುವಂತ ಪಕ್ಷ ಯಾವುದಾದ್ರೂ ಅದು ಕಾಂಗ್ರೆಸ್ ಪಕ್ಷ. ಇದು ಉದ್ದೇಶಪೂರ್ವಕವಾಗಿ ಮಾದಿಗರನ್ನು ತುಳಿಬೇಕನ್ನೋ ಉದ್ದೇಶದಿಂದಲೇ ಕಾಂಗ್ರೆಸ್ ಪಕ್ಷದಲ್ಲಿರುವಂಥ ಮಾದಿಗರಿಗೆ ಬುದ್ಧಿ ಬರ್ಬೇಕ್ರಿ. ಮಾದಿಗರು ಎಚ್ಚೆತ್ತುಕೊಳ್ಳಿ. ಕಾಂಗ್ರೆಸ್ ಪಕ್ಷ ಯಾವ ರೀತಿ ನಡ್ಕೊಳ್ತಾ ಇದೆ ಅದು ಅರ್ಥ ಮಾಡ್ಕೊಳ್ಳಿ. ಒಂದು ಕಡೆ ಬಿಜೆಪಿ ಪಕ್ಷದಲ್ಲಿ ನೋಡಿ, ನಾನು ಪಕ್ಷದ ಪರವಾಗಿ ಬಿಜೆಪಿ ಕಾಂಗ್ರೆಸ್ ಅಂತಲ್ಲ, ಯಾವ ಪಕ್ಷ ಪರವಾಗಿ ಕೆಲಸ ಮಾಡಿದ ಆ ಪಕ್ಷದ ಪರವಾಗಿ ಮಾತಾಡೋಂಥ ವ್ಯಕ್ತಿ ನಾನು. ನಾನೊಬ್ಬ ಹೋರಾಟಗಾರನಾಗಿ ಮಾತಾಡ್ತಾ ಇದ್ದೀನಿ. ಇವತ್ತು ನನ್ನ ದೇಹದಲ್ಲಿ ಏರುಪೇರು ಆದರೂ ಕೂಡ ನಾನು ಲೆಕ್ಕ ಇಡಲ್ಲ. ಯಾವನೇ ಇರಲಿ, ಯಾವನೇ ಎಂ ಇರಲಿ, MP ಇರಲಿ, ಮಿನಿಸ್ಟರ್ ಇರಲಿ, ಗೆರವು ಮಾಡಿ ಕೇಳುವಂಥ ಹಕ್ಕು ಇದು ನಮ್ಮದು. ಇದು ಪ್ರತಿಭಟನೆ ಮೂಲಕ ಕೇಳುವಂಥ ಹಕ್ಕು ನಮ್ಮ ಪ್ರಜಾಪ್ರಭುತ್ವ ಇದು. ಇದು ಪ್ರಜೆಗಳು ನಾವೆಲ್ಲರೂ ಸೇರಿ ಓಟ್ ಹಾಕಿದ್ರಿಂದಲೇ ನೀವು ರಾಜ್ಯಭಾರ ಮಾಡ್ತಾ ಇದ್ದೀರಿ. ಇಲ್ಲದ್ರೆ ಏನು ನಿಮ್ಮನ್ನ ಯಾವನಾದ್ರೂ ಓಟ್ ಹಾಕಿಲ್ಲ ಅಂತಂದ್ರೆ ನೀವು ಇವಾಗ ಮುಖ್ಯಮಂತ್ರಿ ಆಗ್ತಿದ್ರಾ? ಇವತ್ತು ನೀವು ಮುಖ್ಯಮಂತ್ರಿ ಆಗ್ಬೇಕಂತಂದ್ರೆ, ಸಮಾಜ ಕಲ್ಯಾಣ ಮಂತ್ರಿ ಆಗ್ಬೇಕಂದ್ರೆ ಅದು ಪ್ರಜೆಗಳಿಂದಲೇ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಭಿಕ್ಷೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರುವಂತ ಭಿಕ್ಷೆಯಿಂದಲೇ ನೀವು ಮುಖ್ಯಮಂತ್ರಿ ಆಗಿದ್ದೀರಾ, ಸಮಾಜ ಕಲ್ಯಾಣ ಮಂತ್ರಿಗಳಾಗಿದ್ದೀರಾ. ನಿಮಗೆ ಮಾನ ಮರ್ಯಾದಿದ್ರೆ ನಮ್ಮ ಬಜೆಟ್ ಮುಟ್ಟದಂಗೆ ಅದೇ ಲಿಂಗಾಯತರ ಒಕ್ಕಲಿಗರ ಬಜೆಟ್ ಮುಟ್ಟಪ್ಪ, ನಿಮ್ಮ ತಾಕತ್ತಿದ್ರೆ ಸಿದ್ದರಾಮಯ್ಯನವರೇ. ಮಾನಗೇಡು ಸಿದ್ದರಾಮಯ್ಯ, ಕೆಟ್ಟ ಚಾಳಿದೆ ನಿಮ್ಮ ಸಿದ್ದರಾಮಯ್ಯನವರಿಗೆ. ಹಾಗಾಗಿ ಸಿದ್ದರಾಮಯ್ಯನವರಲ್ಲಿ ನಾನು ಯಾವತ್ತೂ ಕೂಡ 3-4 ಸಲ ನೇರವಾಗಿ ಭೇಟಿಯಾಗಿ ಮಾತಾಡಿದ್ದೀನಿ. ಸಾರ್ ಮಾಡಿ ಸಾರ್, ದಯವಿಟ್ಟು ನಮ್ಮ ಸಮುದಾಯ ಬಹಳ ಹಿಂದೆ ಬಿದ್ದಿದೆ ಸರ್, ನಮ್ಮ ಸಮುದಾಯಕ್ಕೆ ಅನ್ಯಾಯ ಆಗ್ತದೆ ಸರ್. ನಾನು ಸಂಡೂರು ಎಲೆಕ್ಷನ್ನಲ್ಲಿ ಕೂಡ ನಾನು ನಿಮ್ಮನ್ನು ಪ್ರಶ್ನೆ ಮಾಡಿದ್ದೀನಿ, ರಾಯಚೂರಲ್ಲಿ ಕೂಡ ಪ್ರಶ್ನೆ ಮಾಡಿದ್ದೀನಿ, ಕೊಪ್ಪಳ ಜಿಲ್ಲೆಯಲ್ಲಿ ಪ್ರಶ್ನೆ ಮಾಡಿದ್ದೀನಿ, ಗುಲ್ಬರ್ಗದಲ್ಲಿ ನಿಮ್ಮ ಕಾರಿಗೆ ಅಡ್ಡ ಬಂದು ನಿಂತ್ಕೊಂಡಿದ್ದೀನಿ. ಯಾಕೆ ಸ್ವಾಮಿ ಮಾದಿಗರ ಕಣ್ಣಿಗೆ ಕಾಣ್ತಾ ಇಲ್ವಾ? ಮಾದಿಗರ ನಿಮಗೆ ಓಟ್ ಹಾಕಿದ್ದಾರೆ, ಮಾದಿಗರೆಲ್ಲ ಸೇರಿ ಓಟ್ ಹಾಕಿದ್ರಿಂದ 135 ಸ್ಥಾನಗಳು ಗೆದ್ದಿದ್ರ. ನಾಳೆ ಬರುವಂತ ಚುನಾವಣೆ ತಾಲೂಕು ಪಂಚಾಯತ್, ಜಿಲ್ಲಾ ಪಂಚಾಯತಿಯಲ್ಲಿ ಮಾದಿಗರು ಏನಂತ ತೋರಿಸ್ಕೊಡ್ತೀವಿ. ಮುಂದಿನ ದಿನಗಳಲ್ಲಿ ತಕ್ಕ ಪಾಠ ಮಾದಿಗರು ಕಲಿಸೇ ಕಲಿಸ್ತೀವಿ. ಇದು ಮಾದಿಗ ದಂಡೋರ ರಾಜ್ಯ ಸಮಿತಿ ಮತ್ತು ಜಿಲ್ಲಾ ಸಮಿತಿಯ ಎಲ್ಲ ನನ್ನ ಮಾದಿಗ ಸಮುದಾಯಗಳ ಪರವಾಗಿ ನಾವು ತೀವ್ರವಾಗಿ ಖಂಡಿಸ್ತಾ ಇದ್ದೀವಿ. ಈ ಕೂಡಲೇ ನಮಗೇನು ಜಾಮೀನು ಕೊಟ್ಟು ಬಿಡುಗಡೆ, ಈಗಾಗಲೇ ಪ್ರಕರಣವನ್ನು ದಾಖಲಿಸಿಕೊಂಡಿದ್ದೀರಿ, ಪ್ರಕರಣವನ್ನು ಕೈ ಬಿಡಬೇಕು. ನಮ್ಮ 7 ಜನ ಅಣ್ಣ ತಮ್ಮಂದಿರನ್ನ ಅವಮಾನ ಮಾಡಿದ್ರಿ ನೀವೆಲ್ಲ. ಅವ್ರೇನು ಭಯೋತ್ಪಾದಕರಲ್ಲ, ಉಗ್ರವಾದಿಗಳಲ್ಲ, ಅವ್ರು ಯಾರು ಟೆರರಿಸ್ಟ್ಗಳಲ್ಲ, ಅವ್ರು ಯಾರು ಬಾಂಬ್ ಹಾಕ್ಲಿಕ್ಕೆ ಬರಲಿಲ್ಲ ವಿಧಾನಸೌಧ ಒಳಗಡೆ. ಅವರು ನ್ಯಾಯವನ್ನು ಕೇಳಕ್ಕೆ ಬಂದಿದ್ದಾರೆ. ನ್ಯಾಯಯುತವಾದಂಥ ಸುಪ್ರೀಂ ಕೋರ್ಟ್ ಕೊಟ್ಟಿರುವಂಥ ತೀರ್ಪಿನ ಅನ್ವಯವಾಗಿ ಒಳ ಮೀಸಲಾತಿ ಜಾರಿ ಆಗಬೇಕು ಅಂತ ಕೂಗಿದ್ದಾರೆ. ಇಷ್ಟು ಬಿಟ್ಟರೆ ಬೇರೆ ಯಾವ ಶಬ್ದ ಕೂಡ ಬಳಸಿಲ್ಲ. ನಾನೇ ವಿಧಾನಸೌಧ ಪೊಲೀಸ್ ಸ್ಟೇಷನ್ ಒಳಗಡೆ ಹೋಗಿ ವಿಚಾರಿಸಿದ್ದೀನಿ, ಅವರಿಗೆಲ್ಲ ಯೋಗಕ್ಷೇಮನ ವಿಚಾರಿಸಿದ್ದೀನಿ. ಅಣ್ಣ ನಿಮ್ಗೆ ಟೀ ಕಾಫಿ ಕೊಟ್ರ, ಪೊಲೀಸರು ಸರಿಯಾಗಿ ನೋಡ್ಕೊಂಡ್ರ ಅಂತ ಕೇಳಿದ್ದೀನಿ, ಏನೋ ಹೊಡೆದಿದ್ದಾರೆ ಅಂತ ಕೇಳಿದ್ದೀನಿ. ಆದ್ರೆ ಯಾರು ಪೊಲೀಸರು ಕೂಡ ಹೊಡೆದಿಲ್ಲ ಅಂತ ಹೇಳಿದ್ದಾರೆ. ಅದು ಸಂತೋಷ. ಇನ್ನು ಮುಂದೆ ಕ್ರಾಂತಿಕಾರ ಹೋರಾಟಕ್ಕೆ ಇಳಿಬೇಕಾಗ್ತದೆ. ಇವತ್ತು 6ನೇ ದಿನಕ್ಕೆ ನಾವು ಕಾಲಿಟ್ಟಿದ್ದೇವೆ ಮತ್ತು 7, 8, 9, 11 ಈ ಸೆಷನ್ ಮುಗಿಯುವವರೆಗೂ ನಮ್ಮ ಹೋರಾಟ ಮುಂದುವರಿತದೆ. ಇಲ್ಲದೆ ಇದ್ದರೆ ರೋಡಿಗಿಳಿತೀವಿ. ನಮ್ಮದು ನೀವು ಇದು ಯುದ್ಧನೇ ಆಗಲಿ, ಸಿದ್ದರಾಮಯ್ಯನವರು ಯಾವ ರೀತಿ ಯಾವ ಜಿಲ್ಲೆಗೆ ಬರ್ತಾರೋ ನಾವು ನೋಡ್ತೀವಿ. ನನ್ನ ಸಮುದಾಯದ ಬಂಧುಗಳಿಂದ ಚಾಲೆಂಜ್ ಕೊಡ್ತೀವಿ. ಇದು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಇದು ಮಾದಿಗ ದಂಡೋರ ಮಾದಿಗ ಮೀಸಲಾತಿ ಹೋರಾಟ ಸಮಿತಿಯ ರಾಜ್ಯಾಧ್ಯಕ್ಷನಾಗಿ ನಾನು ನನ್ನ ದೇಹದಲ್ಲಿ ಏರುಪೇರಾದ್ರೂ ಕೂಡ ನಾನು ಈ ಸಮುದಾಯಕ್ಕೆ ನ್ಯಾಯ ಕೊಡಲಿಕ್ಕೆ ನಾನು ಮುಂದಾಗ್ತೇನೆ. ನಾನು ಪ್ರಾಣ ಹೋದ್ರೂ ಪರವಾಗಿಲ್ಲ, ಈ ಟೆಂಟಲ್ಲಿ ಸತ್ತೋದ್ರೂ ಪರವಾಗಿಲ್ಲ, ನಾನು ಮತ್ತೊಂದು ಸಲ ಸಮುದಾಯದ ಪರವಾಗಿ ಹೋರಾಟವನ್ನು ಮಾಡಲಿಕ್ಕೆ ಈಗಾಗಲೇ ನಾನು ದೂರವಾಣಿ ಮೂಲಕ ಸನ್ಮಾನ್ಯ ಶ್ರೀ ಮಂದಕೃಷ್ಣ ಮಾದಿಗಣ್ಣವರ ಜೊತೆಯಲ್ಲಿ ಮಾತನಾಡಿದ್ದೀನಿ. ಅವ್ರನ್ನೂ ಹೇಳಿದ್ದೀನಿ, ಅಣ್ಣ ಏನೇ ಆಗಲಿ ಅಣ್ಣ ನಾನು ಕೂತ್ಕೊಳ್ತೀನಿ, ದಯವಿಟ್ಟು ನಿಮ್ಮ ಸಹಕಾರ ಇರ್ಬೇಕಣ್ಣ, ನಿನ್ನ ಆದೇಶ ಇರ್ಬೇಕಣ್ಣ, ನಿಮ್ಮ ಆದೇಶ ಇದ್ದರೆ ನಾನು ಮುಂದುವರಿತೀನಿ ಅಣ್ಣ, ಅದು ಏನೇ ಆಗಲಿ ಅಣ್ಣ ಅಂತ ಹೇಳಿದ್ದೀನಿ. ನರಸಪ್ಪ ಅವರ ಆರೋಗ್ಯವನ್ನು ನೋಡಿಕೊಂಡು ನೀನು ಮುಂದುವರ್ಸ್ಕೊಂಡು ಹೋಗುವಂತ ಸಲಹೆ ಸೂಚನೆ ಕೊಟ್ಟಿದ್ದಾರೆ. ಧನ್ಯವಾದಗಳು.
ಮಾದಿಗ ದಂಡೋರ ಮಾದಿಗ ಮೀಸಲಾತಿ ಹೋರಾಟ ಸಮಿತಿ ವತಿಯಿಂದ ಅನಿರ್ದಿಷ್ಟಾವಧಿ ಧರಣಿ ಸತ್ಯಾಗ್ರಹ ಹಮ್ಮಿಕೊಂಡು ಇವತ್ತಿಗೆ 6ನೇ ದಿವಸ ಕಾಲಿಡ್ತಾ ಇದ್ದೀವಿ. ಕಾರಣ, ಸುಮಾರು ವರ್ಷಗಳಿಂದ ಕರ್ನಾಟಕ ರಾಜ್ಯದಲ್ಲಿ ಒಳ ಮೀಸಲಾತಿಗೋಸ್ಕರ ಅನೇಕ ಹೋರಾಟಗಳು ಮಾಡ್ಕೊಂಡು ಇಲ್ಲಿಗೆ ಬಂದೀವಿ. ಪುಟಗೋಸಿ ಚಳವಳಿ ಆಗಿರ್ಬೋದು, ಮಲ ಹೊರುವ ಚಳವಳಿ ಆಗಿರ್ಬೋದು, ಇಡೀ ಕರ್ನಾಟಕ ರಾಜ್ಯ ಬಂದ್ ಮಾಡುವಂಥ ಚಳವಳಿ ಆಗಿರ್ಬೋದು, ಜೈಲ್ ಭರ ಆಂದೋಲನ ಕಾರ್ಯಕ್ರಮ ಆಗಿರ್ಬೋದು, ರಕ್ತ ಕೊಡುವ ಮುಖಾಂತರ ಚಳವಳಿ ಆಗಿರ್ಬೋದು, ಪತ್ರ ಬರೆಯೋದ್ರ ಮುಖಾಂತರ ಚಳವಳಿ ಆಗಿರ್ಬೋದು, ಮುಖ್ಯಮಂತ್ರಿ ಮನೆಗೆ ಮುತ್ತಿಗೆ ಹಾಕುವಂಥ ಕಾರ್ಯಕ್ರಮ ಆಗಿರ್ಬೋದು, ಚಪ್ಪಲಿ ಪಾಲಿಸ್ ಹೊಡೆಯುವಂಥ ಕಾರ್ಯಕ್ರಮ ಕೂಡ ಆಗಿರ್ಬೋದು, ಅನೇಕ ಹೋರಾಟ ಮಾಡಿಕೊಂಡು ಮಂದಕೃಷ್ಣ ಮಾದಿಗವರ ಆದೇಶದ ಮೇರೆಗೆ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ನರಸಪ್ಪ ಬಿ ದಂಡೋರವರ ನಾಯಕತ್ವದಲ್ಲಿ ರಾಜ್ಯದಲ್ಲಿ ಅನೇಕ ಚಳವಳಿಗಳು ಮಾಡ್ಕೋತ ಇಲ್ಲಿವರೆಗೆ ಬಂದೀವಿ. ಆದರೆ ಆಳುವ ಸರ್ಕಾರ, ಈಗಿನ ಸರ್ಕಾರ ಒಳ ಮೀಸಲಾತಿ ಮಾಡುವಲ್ಲಿ ಬಹಳಷ್ಟು ವಿಳಂಬ ಮಾಡ್ತಾ ಇದೆ. ಇದನ್ನು ಮನಗಂಡು ಸನ್ಮಾನ್ಯ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಾಗಿರ್ತಕ್ಕಂಥ ಮಂದಕೃಷ್ಣ ಮಾದಿಗವರ ನೇತೃತ್ವದಲ್ಲಿ ಕಳೆದ ವರ್ಷ ಹೈದರಾಬಾದ್ನಲ್ಲಿ ಇಡೀ ದೇಶವೇ ಹೈದರಾಬಾದ್ ಕಡೆ ಬಟ್ಟು ತೋರಿಸುವಂಥ ಒಂದು ಮಾದಿಗರ ಮಹಾವಿಶ್ವರೂಪ ಕಾರ್ಯಕ್ರಮ ಹಮ್ಮಿಕೊಂಡಿದ್ರು. ಆ ಕಾರ್ಯಕ್ರಮದಲ್ಲಿ ಈ ಭಾರತ ದೇಶದ ಪಂತ ಪ್ರಧಾನಿಯಾಗಿರ್ತಕ್ಕಂಥ ನರೇಂದ್ರ ಮೋದಿಯವರು ಬಂದು ಕೊಟ್ಟ ಮಾತಿನಂತೆ, ನಾನು ನಿಮ್ಮ ಪರವಾಗಿದ್ದೀನಿ, ನಿಮ್ಮ ಹೋರಾಟ ಜೊತೆ ಇರ್ತೀನಿ, ನಿಮಗೆ ಹೆಗಲಿಗೆ ಹೆಗಲು ಕೊಡ್ತೀನಿ ಅಂತ ಹೇಳಿಕೊಟ್ಟು ಹೋಗಿ ಸುಪ್ರೀಂ ಕೋರ್ಟ್ ಪರವಾಗಿ ಅವರೇ ಜನರಲ್ ಆಫ್ ಅಟರ್ನಿ ಇಟ್ಟು ನಮ್ಮ ಪರವಾಗಿ ಅಲ್ಲಿ ವಕಾಲತ್ತು ವಹಿಸಿ ನಮಗೆ 7 ಜಡ್ಜಸ್ ತೀರ್ಪು ಕೊಟ್ಟ ಮೇಲೂ ಕೂಡ ಇಲ್ಲಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯನವರ ಸರ್ಕಾರ ಇವತ್ತಿಗೆ 6 ಅಥವಾ 7 ತಿಂಗಳು ಗತಿಸೋದ್ರೂ ಕೂಡ ಕ್ಯಾರೆ ಅಂತ ಇಲ್ಲ. ನಾಮಕೆ ವಾಸ್ತೆ ಏಕಸದಸ್ಯ ಆಯೋಗವನ್ನು ನಾಗಮೋಹನ್ ದಾಸ್ ರಚನೆ ಮಾಡಿದ್ದಾರೆ. ನಾಗಮೋಹನ್ ದಾಸ್ ಏಕಸದಸ್ಯ ಆಯೋಗ ರಚನೆ ಮಾಡೋ ಅವಶ್ಯಕತೆ ಇದ್ದಿಲ್ಲ, ಆದರೆ ಕುಂಟು ನೆಪ ಹೇಳಿಕೊಂಡು ಅದು ಬೇಕಂತ ಹೇಳಿ ಮಾಡಿದರೆ. ಇಲ್ಲಿವರೆಗೆ ನಾಗಮೋಹನ್ ದಾಸ್ ಅವರಿಗೆ ಕೂಡ ದಂಡೋರದ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ನರಸಪ್ಪ ದಂಡೋರ ನೇತೃತ್ವದಲ್ಲಿ ಅನೇಕ ಸಲ ಹೋಗಿ ಭೇಟಿ ಮಾಡಿದಾಗ ನಮ್ಗೆ 2 ತಿಂಗಳ ಕಾಲಾವಕಾಶ ಕೂಡ ನರಸಪ್ಪರು ಅಂತ ಹೇಳಿದ್ರು. 2 ತಿಂಗಳ ಕಾಲಾವಕಾಶ ಮುಗಿದು 3ನೇ ತಿಂಗಳು ನಡೀತದೆ. ಆದರೂ ಕೂಡ ಅವರು ಸರ್ಕಾರದ ಕೈಗೊಂಬೆ ಕೆಲಸ ಮಾಡ್ತಿದ್ದಾರೆ ಅಂಥೇಳಿ ನಮಗೆಲ್ಲೋ ಒಂದು ಕಡೆ ಮೇಲ್ನೋಟಕ್ಕೆ ಅನಿಸ್ತಾ ಇದೆ. ಅದನ್ನು ಮನಗಂಡು ನಮ್ಮ ರಾಜ್ಯಾಧ್ಯಕ್ಷರು ಅನಿರ್ದಿಷ್ಟಾವಧಿ ಧರಣಿ ಕುಂತಿದ್ದಾರೆ. ಇವತ್ತೀಗ 6ನೇ ದಿವಸ ಕಾಲಿಡ್ತಾ ಇದ್ದೀವಿ. ಅವರ ಆರೋಗ್ಯದಲ್ಲಿ ಸುಮಾರು 2 ಸಲ ಏರುಪೇರು ಆಯಿತು. ಸ್ಟಾರ್ಟಿಂಗ್ ಶುರು ದಿವಸ ಕುಂತಲ್ಲಿ ಕೂಡ ಆಗೊತ್ತು ಭಾಷಣ ಮಾಡೋ ವೇಳೆ ಎತ್ತಿಗೆ ಕುಸಿದು ಬಿದ್ದಾಗ ಇಲ್ಲಿರ್ತಕ್ಕಂಥ ಕಾರ್ಯಕರ್ತರು ಅವರನ್ನು ಕರ್ಕೊಂಡು ಹೋಗಿ ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಮಾಡಿ ಮತ್ತೆ ಚೇತರಿಸ್ಕೊಂಡು ಮತ್ತೆ ನಾನು ಸತ್ತರೂ ಪರವಾಗಿಲ್ಲ ಸಮಾಜಕ್ಕೋಸ್ಕರ ವರ್ಗೀಕರಣಕ್ಕೋಸ್ಕರ ಅಂಥೇಳಿ ಮತ್ತೆ ವೀಲ್ ಚೇರ್ ಮೇಲೆ ಅವರು ಡಾಕ್ಟರ್ ನಡಿಬೇಡ, ದಮ್ ಬರ್ತದೆ, ಆಯಾಸ ಆಗ್ತದೆ ಅಂದರೂ ಕೂಡ ವೀಲ್ ಚೇರ್ ಮೇಲೆ ಕೂತ್ಕೊಂಡು ಮತ್ತೆ ಟೆಂಟಿಗೆ ಬಂದು ಮತ್ತೆ ಅನಿರ್ದಿಷ್ಟ ಧರಣಿಯಲ್ಲಿ ಪಾಲ್ಗೊಂಡಾಗ ಇನ್ನೂ ಕೂಡ ಆಯಾಸ ಆಗಿ ಮತ್ತೆ ಆರೋಗ್ಯದಲ್ಲಿ ಏರುಪೇರಾಗಿ BP low ಹೋಗಿ ನಿನ್ನೆ ಕೂಡ ಇಲ್ಲಿರ್ತಕ್ಕಂಥ ಸ್ಥಳೀಯ ಪೊಲೀಸರು ಆಂಬುಲೆನ್ಸ್ನಲ್ಲಿ ಹಾಕ್ಕೊಂಡು ಮತ್ತೆ ಆಸ್ಪತ್ರೆಗೆ ಒಯ್ದು ಮತ್ತೆ ಟ್ರೀಟ್ಮೆಂಟ್ ಅದು ಕೊಡಿಸಿದಾಗ ನಾವೆಲ್ಲ ಪದಾಧಿಕಾರಿ ಹೇಳಿದ್ವಿ, ಇಲ್ಲ ರಾಜ್ಯಾಧ್ಯಕ್ಷರೇ, ಅಣ್ಣರೇ, ತಮ್ಗೆ ಆಯಾಸ ಆಗ್ತಾಯಿದೆ, ಡಾಕ್ಟರ್ ಅಡ್ವೈಸ್ ಮಾಡಿದ್ದಾರೆ, ಯಾವುದೇ ಕಾರಣಕ್ಕೆ ತಾವು ಟೆಂಟಲ್ಲಿ ಕೂತ್ಕೋಬಾರ್ದು, ಲಾಡ್ಜಲ್ಲಿ ಅಥವಾ ಗೆಸ್ಟ್ ಹೌಸಲ್ಲಿ ರೆಸ್ಟ್ ಮಾಡ್ರಂದ್ರೆ ನನ್ನ ಪ್ರಾಣ ಹೋದ್ರೂ ಪರವಾಗಿಲ್ಲ, ನಾನು ಟೆಂಟಲ್ಲೇ ಸಾಯ್ತೀನಿ, ಅಲ್ಲೇ ನಿಮ್ಮ ಜೊತೆನೇ ಇರ್ತೀನಿ, 30 ವರ್ಷ ಹೋರಾಟ ಮಾಡ್ಕೋತಾ ಬಂದೀನಿ, ಇನ್ನೇ ಎಷ್ಟು ದಿವಸ ಹೋರಾಟ ಮಾಡೋಣ ನಾವೀಗ. ಅಲ್ಲಿಂದು ಹರಿಹರದಿಂದ BR Prasad ಅವರು ಕೂಡ ಕಾಲ್ನಡಿಗೆ ಮುಖಾಂತರ ಇವತ್ತಿಗೆ ಅವರು ಕೂಡ ಒಂದು ವಾರ ಇದು ಬರ್ತಾಯಿದ್ದಾರೆ. ನಿನ್ನೆ ಅವರು ಚಾಟಿಯಿಂದ ಮೈಯಲ್ಲೇ ಒಂದು ಬಾರಿಸ್ಕುವಂಥ ಕಾರ್ಯಕ್ರಮ, ಬಾಸುಂಡಿ ಬರೋ ಥರ ಅವ್ರ ಮೈಯೆಲ್ಲ ಹೊಡ್ಕೊಂಡು ಅವರು ಕೂಡ ಚಳವಳಿ ಪಾದಯಾತ್ರೆ ಹಮ್ಮಿಕೋತಾ ಇದ್ದಾರೆ. ರಾಯಚೂರಲ್ಲಿ ಕೂಡ ಧರಣ ಮಾಡ್ತಾಯಿದ್ದಾರೆ, ಬೀದರಲ್ಲಿ ಕೂಡ ಧರಣ ಮಾಡ್ತಾಯಿದ್ದಾರೆ, ಇಲ್ಲಿ ಕೂಡ ಇವತ್ತಿಗೆ 6 ದಿವಸ ಧರಣ ಮಾಡ್ತಾಯಿದ್ದಾರೆ. ನಿನ್ನೆ ಈ ಸಿದ್ದರಾಮಯ್ಯ ಸರ್ಕಾರ ಬಜೆಟ್ ಮಂಡನೆ ಮಾಡುವಾಗ ಸಮಾಜದ ಕಾರ್ಯಕರ್ತರು ಹೋರಾಟರು 6ರಿಂದ 7 ಜನ ಅಲ್ಲಿ ಕೂಗಿದ್ರೆ ಈ ಭಂಡ ಸರ್ಕಾರ, ಸಿದ್ದರಾಮಯ್ಯ ಸರ್ಕಾರ ಅವ್ರ ಮೇಲೆ ಕೇಸ್ ದಾಖಲಾತಿ ಮಾಡ್ತದೆ. ಅದೇ ಹೋದ ಸಲ ಇದೇ ಹೌಸ್ನಲ್ಲಿ ಪಾಕಿಸ್ತಾನ ಜಿಂದಾಬಾದ್ ಅಂದಾಗ ಇದೇ ಸಿದ್ದರಾಮಯ್ಯ ಸರ್ಕಾರ ಅವತ್ತು ಮಲ್ಕೊಂಡಿತ್ತು, ಅವತ್ತು ಅವ್ರ ಮೇಲೆ ಕೇಸ್ ಹಾಕಿಲ್ಲ. ಆದ್ರೆ ಇವತ್ತು ಒಳ ಮೀಸಲಾತಿ ಹೋರಾಟಗಾರರ ಮೇಲೆ ಅವ್ರ ಒಳ ಮೀಸಲಾತಿ ಹಕ್ಕಿಗಾಗಿ ಕೂಗಿದಾಗ ಅವ್ರ ಮೇಲೆ ಕೇಸ್ ಹಾಕಂತ ಭಂಡತನ ಮೂರ್ಖತನ ತೋರಿಸಿದ್ರೆ ಈ ಸರ್ಕಾರಕ್ಕೆ ಧಿಕ್ಕಾರ ಹಾಕ್ತೀವಿ, ಈ ಸರ್ಕಾರ ಖಂಡಿಸ್ತೀವಿ ನಾವು. ಬಂಧುಗಳೇ, ಈಗಾದರೂ ಇವತ್ತು ಅನಿರ್ದಿಷ್ಟಾವಧಿ ಧರಣಿ 6ನೇ ಕಾಲಕ್ಕೆ ನಾವು ಕೂತೀವಿ. ಒಂದು ವೇಳೆ ಇವತ್ತು ಅಥವಾ ನಾಳೆ ಈ ಸರ್ಕಾರದ ಪ್ರತಿನಿಧಿಗಳಾಗಲಿ ಮುಖ್ಯಮಂತ್ರಿಗಳಾಗಲಿ ಬಂದು ಒಂದು ವೇಳೆ ನಮ್ಮನ್ನು ಕರೆಸಿ ನಮ್ಮ ಬೇಡಿಕೆ ಈಡೇರಿಸಲಿಲ್ಲ ಅಂದರೆ ಇಡೀ ಕರ್ನಾಟಕ ರಾಜ್ಯದಂತ ಬರುವ ದಿನದಲ್ಲಿ ದಗದಗ ಉರಿಯುವಂಥ ಒಂದು ಕಾರ್ಯಕ್ರಮ ಹಮ್ಮಿಕೋತೀವಿ. ಇಡೀ ರಾಜ್ಯ ಸಂಪೂರ್ಣ ಬಂದ್ ಮಾಡ್ತೀವಿ. ನಾವು ಆತ್ಮಾಹುತಿ ಮಾಡೋಕ್ಕೆ ಸಿದ್ಧ ಇದ್ದೇವೆ ಅಂತೇಳಿ ಇವತ್ತು ಮಾಧ್ಯಮದ ಮುಖಾಂತರ ಹೇಳ್ತೀನಿ. ನನ್ನ ಹೆಸರು ಫರ್ನಾಂಡಿಸ್ ಹಿಪ್ಪಳಗಾಂವ್, ಮಾದಿಗ ದಂಡ ಹೋರಾಟ ಸಮಿತಿ ರಾಜ್ಯ ಕಾರ್ಯಾಧ್ಯಕ್ಷ.